ನಾನು ಈಗಲೇ ಸತ್ತು ಹೋದರೆ ನೀನು ಎಂತ ಮಾಡ್ತಿ ಎಂದು ಅವಳು ಕೇಳಿದಾಗ ನಾನು ಜೋರಾಗಿ ನಕ್ಕಿದ್ದೆ. ವಯಸ್ಸು ಅರವತ್ತು ದಾಟಿದೆ, ಇಲ್ಲದೇ ಇದ್ದರೆ ಬೇರೆ ಮದುವೆ ಆಗ್ತಾ ಇದೆ, ಈಗ ಎಂತ ಮಾಡುದು ಅಂತ ನನಗೂ ಗೊತ್ತಾಗಲ್ವೇ ಎಂದಿದ್ದೆ. ಅವಳು ನನ್ನ ತಲೆಗೆ ಮೊಟಕಿ ಮಂಡಿ ಹಿಡಿದುಕೊಂಡು ಎದ್ದು ನಿಂತಿದ್ದಳು. ಇಂಥ ಅಸಂಬದ್ಧ ಪ್ರಶ್ನೆಗಳನ್ನು ಅವಳು ಕೇಳುವುದು ಇದೇ ಮೊದಲೇನಲ್ಲ. ದೇವರು ಪ್ರತ್ಯಕ್ಷ ಆಗಿ ಅಮೃತ ಕೊಟ್ಟರೆ ನೀನು ಎಂತ ಮಾಡ್ತಿ? ನಿನಗೆ ವಯಸ್ಸೇ ಆಗದೆ ಯುವಕನಾಗಿಯೇ ಇದ್ದು ನನಗೆ ಮಾತ್ರ ವಯಸ್ಸಾಗಿ ಮುದುಕಿಯಾದರೆ ಎಂತ ಮಾಡ್ತಿ? ಮಕ್ಕಳಿಲ್ಲ ಅಂತ ಸಾವಿರ ದೇವರಿಗೆ ಹರಕೆ ಹೊತ್ತಿದ್ದೇವೆ, ಈಗ ಎದ್ದು ನಿಲ್ಲುವುದು ಕಷ್ಟ. ಈಗ ದೇವರೇನಾದರೂ ತಥಾಸ್ತು ಅಂದರೆ? ನಗುವುದೋ ಅಳುವುದೋ ಗೊತ್ತಾಗದೆ ನಾನು ನನಗೆ ತೋಚಿದ ಉತ್ತರ ಹೇಳಿ ನಗುತ್ತಿದ್ದೆ. ವಿಷಯ ಅಲ್ಲಿಗೇ ಮುಗಿದು ಹೋಗುತ್ತಿತ್ತು. ಆದರೆ ಈ ಪ್ರಶ್ನೆ ಮಾತ್ರ ನನ್ನನ್ನು ದಿನ ರಾತ್ರಿ ಕಾಡುತ್ತಿತ್ತು. ಸರಿ ಸುಮಾರು ನಲವತ್ತು ವಸಂತಗಳನ್ನು ನಾವು ಜತೆಗೆ ಕಂಡಿದ್ದೇವೆ. ತಮಾಷೆಗೆ ಯೋಚಿಸಿದರೂ ಅವಳಿಲ್ಲದ ನಿರ್ವಾತವನ್ನು ಜಗತ್ತಿನ ಇನ್ಯಾವುದೋ ವಸ್ತುವೋ ವ್ಯಕ್ತಿಯೋ ತುಂಬಿಕೊಳ್ಳುವುದಕ್ಕೆ ಸಾಧ್ಯವಾ? ಛೇ, ಅವಳಿಲ್ಲದಿದ್ದರೆ ಅನ್ನುವ ಪ್ರಶ್ನೆ ಮೂಡಿದ ಕೂಡಲೇ ನನ್ನ ಕೈಕಾಲುಗಳು ನಡುಗಿ ಹೋಗುತ್ತಿದ್ದವು. ಹಣೆ ಬೆವರುತ್ತಿತ್ತು. ಆಗೆಲ್ಲ ನನಗೆ ಭಯಂಕರ ಕೋಪ ಬರುತ್ತಿತ್ತು. ಈ ಪ್ರಶ್ನೆಯನ್ನು ಅವಳು ಯಾಕೆ ಕೇಳಬೇಕಿತ್ತು? ಅವಳ ಸಾಹಚರ್ಯದಲ್ಲಿ ನಾನು ಬಹಳವೆಂದರೆ ಬಹಳ ಸಂತೋಷದಲ್ಲಿದ್ದೆ. ನಮಗೆ ಸಾವೇ ಇಲ್ಲವೇನೋ ಅನ್ನುವ ಹಾಗೆ ಮೆರೆಯುತ್ತಿದ್ದೆ. ಆದರೆ ಈಗ ಏನೋ ಕೆಲಸ ಮಾಡುತ್ತಿರುವಾಗ, ಯಾರಲ್ಲೋ ಮಾತನಾಡುತ್ತಿರುವಾಗ, ಮನೆಗೆ ಬಂದು ಬಾಗಿಲು ಬಡಿಯುವಾಗ, ಸಂಜೆ ಕರಂಟು ಹೋದಾಗ, ನಡುರಾತ್ರಿ ಎಚ್ಚರವಾದಾಗ ಅವಳಿಲ್ಲದಿದ್ದರೆ ಅನ್ನುವ ಪ್ರಶ್ನೆಯೊಂದು ಮನಸ್ಸಿನಾಳದಲ್ಲಿ ಹೆಡೆಯುತ್ತದೆ. ಎಂಥ ನರಕ ಯಾತನೆ ಅದು! ನಿಜವಾಗಿಯೂ ಅವಳು ಇಲ್ಲವಾಗುತ್ತಾಳ? ನಾನು ಒಬ್ಬಂಟಿಯಾಗುತ್ತೇನಾ? ಅವಳಿಗಿಂತ ಮುಂಚೆ ನಾನೇ ಸತ್ತು ಹೋದರೆ? ಛೇ, ಯಾಕಾದರೂ ಅವಳು ಈ ಪ್ರಶ್ನೆ ಕೇಳಿದಳು? ಈಗೀಗ ಅವಳು ಅರೆಕ್ಷಣ ನನ್ನ ಕಣ್ಣಿನಿಂದ ದೂರವಾದರೆ ಆತಂಕ ಹುಟ್ಟುತ್ತದೆ. ಅವಳು ಮಾತಿನ ನಡುವೆ ಎದ್ದು ನಿಂತಾಗ ಇನ್ನೂ ಸ್ವಲ್ಪ ಹೊತ್ತು ಇರು ಅನ್ನುತ್ತೇನೆ. ಅವಳು ವಿಚಿತ್ರವಾಗಿ ನನ್ನನ್ನು ನೋಡುತ್ತಾಳೆ. ಅವಳಿಗೆ ಆ ಪ್ರಶ್ನೆ ಕೇಳಿದ್ದೇ ಮರೆತಿರಬಹುದಾ? ನಾನು ಮಾತ್ರ ಪ್ರಶ್ನೆಯ ಸುಳಿಯಲ್ಲಿ ಸಿಲುಕಿ ಹುಚ್ಚನ ಹಾಗೆ ಒದ್ದಾಡುತ್ತಿದ್ದೇನಾ? ಅವಳ ಒಂದು ಪ್ರಶ್ನೆಗೆ ನನ್ನಲ್ಲಿ ಹೆಡಿಗೆ ತುಂಬ ಪ್ರಶ್ನೆ. ಇವತ್ತು ಬೆಳಗ್ಗೆ ಎಚ್ಚರವಾದಾಗ ಅವಳು ಪಕ್ಕದಲ್ಲಿ ಇರಲಿಲ್ಲ. ನನಗೆ ಅವಳ ಪ್ರಶ್ನೆ ನೆನಪಾಯಿತು. ಕೂಡಲೇ ಭಯವಾಯಿತು. ಚಂದ್ರ ಎಂದು ಜೋರಾಗಿ ಕೂಗಿದೆ. ಉತ್ತರವಿಲ್ಲ. ನಾನು ಕಂಪಿಸತೊಡಗಿದೆ. ಎದ್ದು ಹೊರಗೆ ಓಡಿದೆ. ಚಂದ್ರ ಚಂದ್ರ ಎಂದು ಗಂಟಲು ಹರಿಯುವ ಹಾಗೆ ಕೂಗಿದೆ. ಎರಡು ಮನೆಯಾಚೆಗಿನ ಬಾವಿ, ಅದರಾಚೆಗಿನ ರಸ್ತೆ, ನಿನ್ನೆ ಬೆಳ್ಳಂಬೆಳಗ್ಗೆ ಓದಿದ ಅಪರಾಧ ಸುದ್ದಿ ಎಲ್ಲವೂ ಚಕಚಕನೆ ಕಣ್ಣ ಮುಂದೆ ಚಲಿಸಿದಂತಾಯಿತು. ಚಂದ್ರ ಎಂದು ಮತ್ತೆ ಕೂಗಿದೆ. ನನ್ನ ಗಂಟಲ ಪಸೆ ಆರಿದಂತಾಯಿತು. ನಿತ್ರಾಣವಾದಂತಾಗಿ ವಾಳಿದೆ. ಸಾವರಿಸಿಕೊಂಡು ನಿಂತೆ. ಹಿತ್ತಿಲಿನಲ್ಲಿ ಸದ್ದಾಯಿತು. ಚಂದ್ರ ಈಗ ಮೆಲ್ಲನೆ ಉಸುರಿದೆ. ಹಿತ್ತಿಲಿನಲ್ಲಿ ಅವಳು ಹೂವಿನ ಗಿಡಗಳ ಆರೈಕೆಯಲ್ಲಿ ತೊಡಗಿದ್ದಳು. ನನಗೆ ಸಿಟ್ಟು ಬಂತು. ಧಾವಿಸಿ ಅವಳ ಬಳಿಗೆ ಹೋದೆ. ನನ್ನ ಆಗಮನವನ್ನು ಗ್ರಹಿಸಿದವಳು ಮಂಡಿ ಹಿಡಿದು ಮೆಲ್ಲನೆ ಎದ್ದು ನಿಂತಳು. ಏನು ಎಂದಳು. ಅವಳ ಮುಖದಲ್ಲಿ ಅದೆಷ್ಟು ಸಮಾಧಾನವಿತ್ತು. ನನ್ನ ಕೋಪವೆಲ್ಲ ಜರ್ರನೆ ಇಳಿದು ಹೋಯಿತು. ಅವಳ ಪಕ್ಕದಲ್ಲಿ ನಿಂತು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಕೇಳಿದೆ, ನಾನು ಈಗಲೇ ಸತ್ರೆ ನೀನು ಎಂತ ಮಾಡ್ತಿ? ನನ್ನನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದವಳು ಹೇಳಿದಳು, ನಾವು ಸಾಯುವುದಿಲ್ಲ. ನನ್ನೊಳಗೆ ನೀನು, ನಿನ್ನೊಳಗೆ ನಾನು, ಸದಾ ಜೀವಂತ. ಇಷ್ಟು ಸಣ್ಣ ವಿಷಯವು ನನಗೆ ಹೊಳೆಯಲಿಲ್ಲವಲ್ಲ. ನಾನು ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡೆ.